ಡ್ರೈವಿಂಗ್ ಮಾಡುವಾಗ ಬೋರ್ ಆಗ್ತಾ ಇದೆ ಅಂತ ಸ್ನಾಕ್ಸ್ ಎಲ್ಲ ಏನು ತಗೊಂಡ್ಬಂದಿಲ್ಲ. ಸ್ವಲ್ಪ ಅಡ್ಡಕ್ಕೆ ನಿಲ್ಸ್ಬಿಟ್ಟಿದ್ದಾರೆ. ಹೋಗ್ಬಿಟ್ಟು ಬರೀ 2 ಪ್ಯಾಕೆಟ್ ತಗೊಂಡ್ಬಂದು. ಕಾರ್ ಸರ್ವಿಸ್ ನೋಡಿ, ಕಾರ್ ಬೇಕು, ನೀರ್ ಕೇಳಿದ್ರೆ ನೀರ್ ಕೊಡ್ಬೇಕು, ಆಮೇಲೆ ಇದು ಕನೆಕ್ಟ್ ಮಾಡು ಅಂತಾರೆ, ಚಾಕರಿ ಮಾಡ್ಬೇಕು ಇವ್ರು ಕಾರ್ ಓಡ್ಸೋಕ್ಕೋಸ್ಕರ. ಒಂದ್ ಸೀರೆ ಅಂಗಡಿ ಇತ್ತು, ಇವ್ರು ಸ್ವಲ್ಪ ಮೀನ್ಗೆ ಹಾಕಿದ್ರು, ಚೆನ್ನಾಗಿತ್ತು. ಬಂದು ಅಲ್ಲಿ ಅಂಗಡಿ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಹೋಗೋಕೆ ಹೋಗಿ ಹಿಂಗ್ ಬಂದ್ಬಿಡ್ತೀನಿ.
ಓಹೋ, ಹಾಂ ಸರಿ.
ಎಷ್ಟು ಟ್ರಾಫಿಕ್ ಇತ್ತು, ಎರಡು ಕಡೆ ಇದೆ ಬಸ್ಸು, ಅದಕ್ಕೆ ಜಾಮ್ ಆಗಿದೆ. ಹಿಂಗೆ ಕಚ್ಚಾಂಚ ಅಂತ ಹೋಗೋಕೆ ಜಾಮ್ ಆಗಿರೋದು ಟ್ರಾಫಿಕ್. ಪಾಪ ಈ ರಸ್ತೆ ಫುಲ್ ಟ್ರಾಫಿಕ್. ಲಾಸ್ಟ್ ಟೈಮ್ ಹಿಂಗೆ ಬಂದಿದ್ವಿ, ಇವಾಗಲೂ ಹಿಂಗೆ ಹೋಯ್ತಾ ಇದ್ದೀವಿ. ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ, ಬಟ್ ವಿಡಿಯೋನೇ ಆನ್ ಮಾಡಿಲ್ಲ, ಹಾಗೆ ಮಾತಾಡ್ತಾ ಇದ್ದೀನಿ. ಸೊ ನಾವು ಈಗ ಹೊರಟಿದ್ದೀವಿ. ಮನೇನ ಲೇಟಾಗೆ ಬಿಟ್ಟಿದ್ದೆ, ಅಂದ್ರೆ 8:30ಗ ಬಿಟ್ಟಿದ್ದು, 8:45 ನಾವು ಮನೆ ಬಿಟ್ಟಾಗ 8:45 9 ಗಂಟೆ ಅನ್ಕೊಳ್ಳಲ್ಲ, 9:20.
9:20, 9:20.
ಓ, ಲೇಟಾಗಿ ಹೊರಟ್ವಿ. ತನುಷ್ ಹೋದ್ಮೇಲೆ ನಾನು ಮನೇಲಿ ಪೂಜೆ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು, ಶಶಾಂತ್ ಮನೇಲಿ ಇರ್ತಾನೆ, ತನುಷ್ ಸಾಯಂಕಾಲ ಬರ್ತಾನಲ್ಲ ರಾತ್ರಿ ಊಟಕ್ಕೆ, ಆಮೇಲೆ ನಮಗೂ ಊಟಕ್ಕೆ ಮಧ್ಯಾಹ್ನ ಎಲ್ಲೂ ಹೋಟೆಲ್ಗಳು ಉಳ್ಕೊಂಡು ಹೋಗೋದು ಬೇಡ ಅಂದ್ಬಿಟ್ಟು ಅಡುಗೆ ಮಾಡಿ ಎತ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಇವತ್ತು ನಾವು ತಲಕಾಡಿಗೆ ಹೋಗ್ತಾ ಇದ್ದೀವಿ. ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಹಾಗಿರೋದ್ರಿಂದ ಹೋಗಿ ವೈದ್ಯನಾಥೇಶ್ವರನ ದರ್ಶನ ಮಾಡ್ಕೊಂಡು ಬರೋಣ. ತಲಕಾಡು ಹತ್ರ 5 ಲಿಂಗಗಳಿದೆ. ಸೊ 5 ಲಿಂಗಗಳ ದರ್ಶನ ಇವತ್ತು ಮಾಡ್ಕೊಂಡು ಬರೋಣ ಅಂತ ಹೊರಟಿದೀವಿ. ಎಕ್ಸ್ಪ್ರೆಸ್ ವೇಗ್ ಬರೋಕೆನೆ ಆಲ್ಮೋಸ್ಟ್ 1:30 1:45 ಗಂಟೆ ಆಯ್ತು. ಯಾಕೆಂದ್ರೆ ಲೇಟಾಗಿ ಹೊರಟ್ರೆ ಟ್ರಾಫಿಕ್ ಜಾಮು. ಬೆಳಗ್ಗೆನೆ ಹೋಗ್ಬೇಕಂತಂದ್ರೆ ತನುಷ್ ಕಾಲೇಜ್ ಇರೋದ್ರಿಂದ ಅವ್ನಿಗೆ ನಾನು ಎಲ್ಲ ಪ್ರಿಪೇರ್ ಮಾಡಿಟ್ಟು ಬರ್ಬೇಕು, ಇಲ್ಲ ಬೇಗ ಎದ್ದಿದ್ರೆ ಆಗಿರೋದು. ಆಕ್ಚುಲಿ ಇದು ಡ್ರಾಪ್ ಮಾಡಿಬಿಟ್ಟು ನಂದಿ ಹಿಲ್ಸ್ಗೆ ಹೋಗೋಣ, ನಂದಿ ಗ್ರಾಮದಲ್ಲಿರುವಂತ ಭೋಗನಂದೀಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡ್ವಿ. ಆಮೇಲೆ ಇವ್ರು ಇಲ್ಲ, ನೀನ್ ಹೇಳಿದ್ಯಲ್ಲ 5 ಲಿಂಗಗಳ ದರ್ಶನ, ಅದಕ್ಕೆ ಹೋಗೋಣ ನಡಿ, ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ನಮ್ಮ ಯಜಮಾನ್ರು. ಹಾಗಾಗಿ ಮತ್ತೆ ಪ್ಲಾನ್, ಹಳೆ ಪ್ಲಾನ್ಗೆನೆ ಹೊರಟಿದೀವಿ. ಈಗ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವೋ ಗೊತ್ತಿಲ್ಲ. ಹೋಗೋಣ, 5 ಲಿಂಗಗಳ ದರ್ಶನ ಮಾಡೋಣ. ಎಲ್ಲ ವಿಡಿಯೋನು ಮಾಡ್ಕೊಳಕ್ಕಾಗಲ್ಲ, ಫೋಟೋ ಅಲ್ಲಿ ಅಲೋಡ್, ಕ್ಯಾಮ್ರಾ ಅಲೋ ಮಾಡೋದಿಲ್ಲ. ನೋಡೋಣ, ಅಟ್ಲೀಸ್ಟ್ ಹೊರಗಡೆಯಿಂದ ಆದ್ರೂ ನಿಮಗೆ ತೋರಿಸ್ತೀನಿ. ಈಗ ಹೋಗಿ ಬರೋಣ. ಈ ಟೈಮಲ್ಲಿ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಶಿವನ್ ದೇವಸ್ಥಾನದಲ್ಲಿ ದೀಪಗಳನ್ನ ಅಂಟಿಸೋದು, ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಸೊ ಹೋಗೋಣ ಬನ್ನಿ, ಹೆಂಗಿರತ್ತೆ ತಲಕಾಡು ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ.
ಕೈಯೇ ನೋವು ಬಂತು ಇಟ್ಕೊಂಡ್ರೆ.
ನಿದ್ದೆ ಬರೋ ಥರ ಆಗ್ತಾಯಿತ್ತು. ಹಾಗೆ ಸ್ನ್ಯಾಕ್ಸ್ ಏನೂ ತಂದಿರಲಿಲ್ಲ. ಇಲ್ಲೆಲ್ಲಾದರೂ ನಿಲ್ಲಿಸಿ ತಗೊಳ್ಳೋಣ ಅಂತ ಈಗ ಹೋಗಿ ತೊಗೊಂಡು ಬರ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಯಾಕೆಂದರೆ ನಿದ್ದೆ ಬರ್ತಾ ಇದೆಲ್ಲ, ಅದಕ್ಕೆ ನೀವೇ ಇಳಿದು ಹೋಗಿ ಅಂತಂದೆ ಹೋಗ್ತಾ ಇದ್ದಾರೆ.
ಅವ್ರು ಡ್ರೈವಿಂಗ್ ಮಾಡುವಾಗ ಬೋರ್ ಆಗ್ತಾ ಇದೆ ಅಂತ ನಾನು ಸ್ನ್ಯಾಕ್ಸ್ ಎಲ್ಲ ಏನೂ ತೊಗೊಂಬಂದಿಲ್ಲ, ಊಟ ಮಾತ್ರ ತಂದಿದ್ದೆ. ಅವ್ರಿಗೆ ಬೋರ್ ಆಗ್ತಾ ಇದೆ, ಮಾತಾಡ್ತಾ ಏನಾದರೂ ಚಿಪ್ಸ್ ಆ ಥರ ಅವ್ರು ಕೊಡ್ತಾ ಇದ್ರೆ ತಿಂತಾ ಇರ್ತಾರೆ, ಇಲ್ಲಾಂದ್ರೆ ನಿದ್ದೆ ಬಂದ್ಬಿಡುತ್ತೆ. ಆ್ಯಕ್ಚುಲಿ ನನಗೂ ಕೂಡ ನಿದ್ದೆ ಬರ್ತಾ ಇದೆ ಇವತ್ತೇನೋ ಇಷ್ಟು ಬೆಳಗ್ಗೆ. ಸಾಮಾನ್ಯ ನಂಗೆ ಸಾಯಂಕಾಲ ಟೈಮಲ್ಲಿ ಸ್ವಲ್ಪ ನಿದ್ರೆ ಬರಂಗಾಗುತ್ತೆ, ಅವ್ರಿಗೆ ನಿದ್ದೆ ಬಂದ್ಬಿಡುತ್ತೆ. ಮಾತಾಡ್ತಾ ಇರಬೇಕು, ಇಲ್ಲ ಅಂತಂದ್ರೆ ಮಾತಾಡದೆ ಹೋದ್ರೆ ನಿದ್ದೆ ಮಾಡ್ಬಿಡ್ತಾರೆ. ಸೊ ಮಾತಾಡ್ತಾ ಇರಬೇಕು, ಏನಾದರೂ ಕೊಟ್ರೆ ತಿಂತಾ ಇರ್ತಾರೆ. ಅದಕ್ಕೆ ನೋಡಿ ಹಿಂಗೆ ಕಾರಲ್ಲಿ ಏನೋ ಬರುವಾಗ ಸ್ವಲ್ಪ ಈ ಥರದ ಕ್ಯಾಂಡೀಸನ್ನ ಇಟ್ಕೊಂಡಿರ್ತೀನಿ. ಅವ್ರಿಗೆ ನಿದ್ದೆ ಬರ್ತಾ ಇದೆ ಅಂದಾಗ ಒಂದೊಂದು ಕೊಡ್ತೀನಿ, ಅದು ಬಾಯಲ್ಲಿ ಇರತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ನಿದ್ದೆ ಕಡಿಮೆ ಆಗ್ಬಿಡತ್ತೆ. ಇಲ್ಲ ಅಡ್ಡ ನಿಲ್ಸ್ಕೊಂಡ್ಬಿಟ್ಟಿದ್ವಿ, ಆ ಕಡೆ ಕಾರ್ ಬರ್ತಾ ಇದೆ, ಇವ್ರು ಬೇರೆ ಹೋಗ್ಬಿಟ್ರು. ಈ ದಾರಿಗೆ ಅಡ್ಡ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಮಾರುತಿ ಓಮನಿ ಇತ್ತು, ಅವರು ಹೊಟ್ಟೋದ್ರು. ಸ್ವಲ್ಪ ಅಡ್ಡಕ್ಕೆ ನಿಲ್ಸ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ಚಾಕ್ಲೇಟ್ ತಗೊಂಡ್ಬರ್ತಾರೆ. ಏನ್ ಸ್ವಲ್ಪ ಜಾಸ್ತಿ ತಗೊಳ್ಳಿ ಅಂದ್ರೆ ಎರಡೇ ಪ್ಯಾಕೆಟ್ ತಗೊಂಬಂದಿದ್ದೀರಾ?
20.
ಹೋಗ್ಬಿಟ್ಟು ಬರೀ 2 ಪ್ಯಾಕೆಟ್ ತಗೊಂಡ್ಬಂದಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಬರೀ ಎರಡೇ ಎರಡು ಪ್ಯಾಕೆಟ್ ತಗೊಂಡ್ಬಂದ್ರೆ ಒಂದೇ ಸಾರಿಗೆ ಆಗೋಗ್ಬಿಡುತ್ತೆ.
ಹ್ಞೂ ಸರಿ, ತಿನ್ನು, ನೀನೇ ತಿನ್ನು.
ಸುಮ್ಮನೆ ಟೈಮ್ ಪಾಸ್ಗೆ ಅಷ್ಟೇ. ಸೊ ಕಾರ್ ಸರ್ವಿಸ್ ನೋಡಿ, ಅವ್ರು ಡ್ರೈವ್ ಮಾಡ್ತಾ ಇದ್ರೆ ನಾವ್ ಹಿಂಗ್ ಕೊಡ್ತಾ ಇರ್ಬೇಕು. ನೀರ್ ಕೇಳಿದ್ರೆ ನೀರ್ ಕೊಡ್ಬೇಕು, ಆಮೇಲೆ ಈ ತಿಂಡಿ ಕೇಳಿದ್ರೆ ತಿಂಡಿ ಕೊಡ್ಬೇಕು, ಮೊಬೈಲ್ ಚಾರ್ಜ್ ಹಾಕು ಖಾಲಿ ಆಗ್ಬಿಟ್ಟಿದೆ ಅಂತಾರೆ, ಆಮೇಲೆ ಇದು ಕನೆಕ್ಟ್ ಮಾಡು ಅಂತಾರೆ. ಎಲ್ಲ ನಾವ್ ನೋಡಿ ಎಷ್ಟು ಚಾಕರಿ ಮಾಡ್ಬೇಕು ಇವ್ರು ಕಾರ್ ಓಡ್ಸೋಕ್ಕೋಸ್ಕರ ಅಲ್ವಾ?
ಹ್ಞೂ, ನಾವು ಸುಮ್ಮನೆನಾ?
ಸುಮ್ನೆ
ಎಲ್ಲ ಕಡೆ ಎಲ್ಲ ಕರ್ಕೊಂಡು ಹೋಗಲ್ಲ.
ಹೇಳೋ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ಇವ್ರು ಹೇಳಿದ ಕೆಲ್ಸ ಎಲ್ಲ ನಾವ್ ಮಾಡ್ಬೇಕು ನೋಡಿ.
ಹ್ಞೂ,
ಎಷ್ಟು ಚಾಕರಿ ಮಾಡ್ಬೇಕು, ಎಷ್ಟು ಚಾಕರಿ.
ಇದೊಂದು ಚಾಕ್ರಿಯಾ? ನನಗೊಂದು ಕೊಟ್ಟರೆ ನೀನೊಂದು ತಿಂತೀಯ, ಅದು ಚಾಕ್ರಿಯಾ?
ಅದ್ ನಾನೇ ತಿಂತೀನಿ, ನಿಮ್ಗೂ ಕೊಟ್ಟು ನಾನು ತಿನ್ಬೇಕು.
ನ್ಯಾಯವಾಗಿ ನನಗೆ ನೀನೇ ತಿನ್ನಿಸ್ಬೇಕು.
ಹೌದು ಹೇಳಪ್ಪ. ಖಾಲಿಯಾಗಿದೆ ರಸ್ತೆ, ಎಕ್ಸ್ಪ್ರೆಸ್ ವೇ. ಆಮೇಲೆ ಜಾಸ್ತಿ ಬಿಸಿಲಿಲ್ಲ ಸದ್ಯ, ಜಾಸ್ತಿ ಬಿಸಿಲಿಲ್ಲ. ಸೊ ಇನ್ನ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ?
1 hour 20 minutes ತೋರಿಸ್ತಾ ಇದೆ. ಸೊ ಆದ್ರೆ ತಲಕಾಡಿಗೆ ಹೋಗೋ ರಸ್ತೆ ಆ ಡೈವರ್ಷನ್ ತಗೊಳ್ತೀವಲ್ಲ, ಲೆಫ್ಟ್ ಹೋಗ್ಬೇಕು.
ಒಂದು ಗಂಟೆ.
ಆ ರಸ್ತೆಗಳೆಲ್ಲ ಸ್ವಲ್ಪ ಚಿಕ್ಕದಾಗೇ ಇರುತ್ತೆ. ಸೊ ಅಷ್ಟೊಂದು ಫಾಸ್ಟ್ ಆಗಿ ಎಲ್ಲಾನು ಹೋಗೋಕ್ಕಾಗಲ್ಲ. ಇಲ್ಲಿ ಕೂಡ ಎಕ್ಸ್ಪ್ರೆಸ್ ವೇನು ಫಾಸ್ಟ್ ಆಗಿ ಹೋಗೋಂಗಿಲ್ಲ. 100 ಅಲ್ಲ, 100 80ನಾ 100 ಮಾಡ್ಬಿಟ್ಟಿದ್ದಾರೆ.
ಹ್ಞೂ, 100 100.
ಮುಂಚೆ ಎಲ್ಲ ಫಾಸ್ಟ್ ಆಗಿ ಹೋಗ್ತಾ ಇದ್ವಿ, ಈಗ ಅಲ್ಲಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. 100 ಕ್ರಾಸ್ ಮಾಡಿದ್ರೆ ಫೈನ್ ಬೀಳುತ್ತೆ. ಸೊ ಅದಕ್ಕೆ ಇಲ್ಲೂ ಲೇಟ್ ಆಗುತ್ತೆ. ಪ್ಲಸ್ ಅಲ್ಲಿ ಕೂಡ ರಸ್ತೆಗಳು ಚಿಕ್ಕದಾಗಿರೋದ್ರಿಂದ ಅಲ್ಲಿ ಕೂಡ ನಿಧಾನಕ್ಕೆ ಹೋಗ್ತೀವಿ ನಾವು. ಸಾಮಾನ್ಯ ಫಾಸ್ಟ್ ಹೋಗಲ್ಲ, ನಿಧಾನಕ್ಕೆ ಹೋಗೋದು. ಮಕ್ಳಿದ್ರೇನೆ, ಅದ್ರಲ್ಲೂ ತನುಷ್ ಇದ್ರೆ ಸ್ವಲ್ಪ ಅವನ್ ಸ್ವಲ್ಪ ಫಾಸ್ಟ್ ಆಗಿ ಹೋಗ್ತಾನೆ. ಸುಶಾಂತ್ ಕೂಡ ಅಷ್ಟು ಫಾಸ್ಟ್ ಆಗಿ ಹೋಗಲ್ಲ. ಸೊ ಈಗ ಹೋಗ್ತಾ ಇದೀವಿ, ಬನ್ನಿ ಅಲ್ಲಿ ಹೋಗೋಣ. ಇವ್ರಿಗೆ ಚಿಪ್ಸ್ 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 ಕೊಟ್ಬಿಟ್ಟು ಚಿಪ್ಸ್ ತಿಂತ ಕಾರ್ ಡ್ರೈವ್ ಮಾಡ್ತಾ ಇದ್ದಾರೆ.
ಮಧುರ್ ಬಂತಾ? ಇದಾ ಮಧುರ್ ಟಿಫಿನ್ಸು.
ಹೊಸದಾಗಿ ಓಪನ್ ಮಾಡ್ತಾ ಇದ್ದಾರೆ. ಓ, ಮಧುರ್ ಟಿಫ್ನೀಸ್ ಬರ್ತಾ ಇದೆ ಇಲ್ಲೇ ಎಕ್ಸ್ಪ್ರೆಸ್ ವೇ. ಇಲ್ಲ ಅಂದ್ರೆ ನಾವು ಮಧುರ್ ಟಿಫ್ನೀಸ್, ಮಧುರ್ ವಡೆ ಬೇಕಂತಂದ್ರೆ ಎಕ್ಸಿಟ್ ಹೋಗಿ ಅಲ್ಲಿಂದ ಒಳಗಡೆ ಹೋಗಿ ಆಮೇಲೆ ಹೋಗ್ಬೇಕಾಗಿತ್ತು. ಈಗ ಇಲ್ಲೇ ಬರ್ತಾ ಇದೆ, ಪರವಾಗಿಲ್ಲ. ಇನ್ಮೇಲೆ ಇಲ್ಲ ವಡೆ ತಗೊಳಕ್ಕೆ ಚೆನ್ನಾಗಿರುತ್ತೆ. ನನ್ ಮಗನ್ಗೆ ಇಷ್ಟ, ತನುಷ್ಗೆ ಇಷ್ಟ. ನಮ್ಗೆಲ್ಲ, ನನ್ಗಂತೂ ಅಷ್ಟು ಇಷ್ಟನೇ ಇಲ್ಲ, ನಾನ್ ತಿನ್ನೋದೇ ಇಲ್ಲ.
ನಾವು ಸರ್ವಿಸ್ ರೋಡ್ ಹೋಗ್ಬೇಕು. ಎಲ್ಲಿದೆ ಸರ್ವಿಸ್ ರೋಡು?
ಓಕೆ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ.
ಅದು ಸಾಕಾಗಲಿಲ್ಲ ಅಂತ ಈಗ ಬೇಕ್ರಿ ಹತ್ರ ನಿಲ್ಲಿಸಿ ಅಲ್ಲಿ ಕೂಡ ಸ್ವಲ್ಪ ಸ್ನ್ಯಾಕ್ಸನ್ನು ತಗೊಳ್ತಾ ಇದ್ದೀನಿ.
ಇದು ಯಾವ್ದಾದ್ರು ಒಂದ್ ಕೊಡಿ. ಯಾವ್ದು ಚೆನ್ನಾಗಿರುತ್ತೆ ನೀವೇ ಸಜೆಸ್ಟ್ ಮಾಡಿ.
ಚೆನ್ನಾಗಿದೆ ಸರ್. ಬೆಳ್ಳುಳ್ಳಿ
ಬೆಳ್ಳುಳ್ಳಿದ ಓಕೆ, ಇದ ಕೊಡಿ. ಇದು ಬೇಡ. ಇದು ಮಳವಳ್ಳಿ ಅಲ್ವಾ?
ಅಲ್ಲ, ಇನ್ನ 12 ಕಿಲೋಮೀಟರ್ ಹೋದ್ರೆ ಮಳವಳ್ಳಿ. ಇದು KM ದೊಡ್ಡಿ.
KM ದೊಡ್ಡಿ.
ಹೌದು,
ಇಲ್ಲೊಂದು ಶಿವನ್ ಟೆಂಪಲ್ ಇದೆ ಅಲ್ವಾ?
ಹೌದು, ಮುಂದ್ಗಡೆ ಲೆಫ್ಟ್ ತಗೊಂಡ್ರೆ ಅಲ್ಲಿಂದ 4 ಕಿಲೋಮೀಟರ್ ಹೋದ್ರೆ ಶಿವನ್ ಟೆಂಪಲ್.
ಓಕೆ, ಎಷ್ಟು?
ಹನುಮಂತ.
ಹಾಂ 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 ಓಕೆ. ಇದು ಅಲ್ಲ, ನಾವು ಇದು ಏನದು BR hills ಹೋದ್ವಲ್ಲ, ಇದೇ ರಸ್ತೆಯಲ್ಲೇ.
ತಲಕಾಡದೇ ಹೋಗಿರೋದಾ ಇಲ್ಲ ಬೇರೆ?
ಇದು KM ದೊಡ್ಡಿ. ಇನ್ನ ಇದು ಬಂದಿಲ್ಲ, ಮಳವಳ್ಳಿ ಬಂದಿಲ್ಲ. ಅಲ್ಲಿ ಬೇಕ್ರಿ ಪಕ್ಕ ಒಂದ್ ಸೀರೆ ಅಂಗಡಿ ಇತ್ತು. ಇವ್ರು ಸ್ವಲ್ಪ ಮುಂದಕ್ಕೆ ನಿಂತ್ಕೊಂಡಿರ್ತಾರೆ. ನಾನು ಹೋಗಿ ಸೀರೆ, ಎರಡು ಸೀರೆ ಮ್ಯಾನಿಕ್ವಿನ್ಗೆ ಹಾಕಿದ್ರು, ಚೆನ್ನಾಗಿತ್ತು. ಕೇಳ್ಕೊಂಡ್ ಬರೋಣ ಅಂದ್ರೆ ಇವ್ರಿಗೆ ಬಂದು ಅಲ್ಲಿ ಅಂಗಡಿ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಹೋಗಕ್ಕೆ ಏನೋ ಗೊತ್ತಿಲ್ಲ. ಈಗೀಗ ಸೀರೆಗಳು ಇಷ್ಟ ಆಗುತ್ತೆ. ಡ್ರೆಸ್ಗಳು ತೆಗೆದು ಅದನ್ನು ತಕ್ಕೊಳ್ತೀನಿ, ಬಟ್ ಸ್ಯಾರೀಸ್ ಈ ತರ ದೇವಸ್ಥಾನಗಳಿಗೆ ಹೋಗಕ್ಕೆಲ್ಲ ಚೆನ್ನಾಗಿರತ್ತೆ.
ಹಾಗಾಗಿ ಅದಕ್ಕೆ ವಾಪಸ್ ಬರುವಾಗ ನೋಡೋಣ ಅಂತ ಹೇಳಿ.
ಸಾಕು, ಅವನೊಂದು ಮನೆ ಮಾಡಬೇಕು, ಅಷ್ಟೊಂದು ಸೀರೆ ಇದೆ.
ಮಾಡ್ಕೊಡಿ. ಓ, ಅದಕ್ಕಿಂತ ಏನು ನಂಗೋಸ್ಕರ ಒಂದು ಸೀರೆ ಇಟ್ಕೊಳಕ್ ಮನೆ ಎಲ್ಲ ಒಂದು ಅರ್ಧ ಅಲ್ಮಾರ ಇರ್ಬೋದು, ಅದಕ್ಕೆ ಏನೋ ಜಾಸ್ತಿ ಇಟ್ಕೊಂಡಿರೋ ತರ.
ಒಂದು ಮನೆ ಸಾಕಾಗಲ್ಲ, ಅರ್ಧ ಅಲ್ಮಾರ ಅದು.
ನನಗ್ ಗೊತ್ತಿಲ್ಲ. ಸಾಯಂಕಾಲ ವಾಪಸ್ ಬರುವಾಗ ಈ ರಸ್ತೆಯಲ್ಲಿ ಬಂದ್ರೆ ಅಂಗಡಿ ಅಲ್ಲಿ ನಿಲ್ಸ್ಬಿಟ್ಟು ತಗೊಳ್ಳೋದು. ನೋಡೋಣ, ನೋಡ್ಕೊಂಡ್ ಬರ್ತೀನಿ. ಹೋಗಿ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ, ನಿಜ ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಓಹೋ, ಹಾಂ ಸರಿ, ಬಂದಿಲ್ಲ ಅಂದರೆ ನಾನು ಹೋಗ್ಬಿಡ್ತೀನಿ. ಹಾಂ ಸರಿ, ನೀನು ಬಂದಿಲ್ಲ ಅಂದರೆ ನಾನು ಬಿಟ್ಟು ಹೋಗ್ಬಿಡ್ತೀನಿ.
ಸರಿ, ನೋಡೋಣ. ಓಕೆ ಸರಿ, ನಿಲ್ಸಿ ಸಾಕು. ಓಕೆ, ಇನ್ನೊಂದು 54 ಮಿನಿಟ್ಸ್ ಆಗತ್ತೆ ತಲಕಾಡುಗೆ. ನೋಡಿ, ಅಲ್ಲಿ ದಾರಿಯಲ್ಲಿ ಸುಮ್ಮನೆ ಹಾಗೆ ತಿನ್ಕೊಂಡು ಹೋಗಿ, ಇಲ್ಲಾಂದ್ರೆ ನಿದ್ದೆ ಮಾಡ್ಬಿಡ್ತೀವಿ. ನನಗೆ ನೋಡಿ ನಿದ್ದೆ ಬರ್ತಾ ಇತ್ತಲ್ಲ, ಸ್ವಲ್ಪ ಚಿಪ್ಸ್ ತಿಂದ್ಮೇಲೆ ಸ್ವಲ್ಪ ನಿದ್ದೆ ಹೋಯ್ತು. ಇಲ್ಲ ಅಂದ್ರೆ ಹಂಗೆ ತೂಕಡಿಸ್ತಾ ಇದ್ದೀನಿ. ರಾತ್ರಿ ಯಾಕೋ ಸರಿಯಾಗಿ ನಿದ್ದೆ ಆಗಿಲ್ಲ, ಏನೋ ಒಂಥರ ಅರಬರೆ ನಿದ್ದೆ, ಎಚ್ಚರ ಆಗುತ್ತೆ ನಿದ್ದೆ ಬರ್ತಾ ಇದೆ, ಎಚ್ಚರ ಆಗ್ತಾ ಇದೆ ನಿದ್ದೆ ಬರ್ತಾ ಇದೆ, ಒಂಥರ ಅಷ್ಟು ಚೆನ್ನಾಗಿ ನಿದ್ದೆ ಹೋಗಿಲ್ಲ. ಹಂಗಾಗಿ ಏನೋ ಬೆಳಗ್ಗೆ ಬೆಳಗ್ಗೆ ನಿದ್ದೆ ಬರ್ತಾ ಇದೆ. ಸಾಮಾನ್ಯ ನಂಗೆ ಸಾಯಂಕಾಲ ಸ್ವಲ್ಪ ನಿದ್ದೆ ಬರುತ್ತೆ. ಅಂದ್ರೆ ನಾವು ಬ್ಯಾಂಗ್ಳೂರ್ ಬಂದ್ಬಿಟ್ಮೇಲೆ ಆರಾಮಾಗಿ ನಾನು ಮಲ್ಕೊಂಡ್ರೆ ಇವ್ರು ಡ್ರೈವ್ ಮಾಡ್ತಾರೆ. ಇಲ್ಲೆಲ್ಲ ನಾನು ಮಲ್ಕೊಳ್ಳಲ್ಲ, ಯಾಕೆಂದ್ರೆ ನಾನು ಮಲ್ಕೊಂಡ್ಬಿಟ್ರೆ ಇವರು ನಿದ್ದೆ ಹೋಗ್ಬಿಟ್ರೆ ಕಷ್ಟ, ಮಾತಾಡ್ತಾ ಇರ್ಬೇಕು. ಡ್ರೈವ್ ಮಾಡುವಾಗ ಯಾವಾಗ್ಲೂ ಅವ್ರನ್ನ ಬಿಸಿಯಾಗಿಟ್ಟಿರ್ಬೇಕು, ಇಲ್ಲ ಅಂತಂದ್ರೆ ನಿದ್ದೆ ಮಾಡ್ಬಿಡ್ತಾರೆ, ಬೋರ್ ಆಗ್ತಾ. ಅದಕ್ಕೆ ಸ್ವಲ್ಪ ಹುಷಾರಾಗಿರ್ಬೇಕು. ಸೊ ಈಗ ಹೋಗೋಣ, ಇನ್ನು 1 ಅವರಲ್ಲಿ ರೀಚ್ ಆಗ್ತೀವಿ ತಲಕಾಡು. ಹೋಗೋಣ ಬನ್ನಿ. ರಸ್ತೆ ನೋಡಿ ಹೆಂಗಿದೆ, ಡ್ಯಾನ್ಸ್ ಆಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾ ಇದೀವಿ. ರಸ್ತೆ ಮಾತ್ರ ಸೂಪರ್ ಆಗಿದೆ. ಆಡ್ಕೊಂಡು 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 ಹೋಗ್ತಾ ಇದೀವಿ. ಅಷ್ಟು ಮೋಸವಾಗಿದೆ, ಸೂಪರ್ ಆಗಲ್ಲ ರಸ್ತೆ. ಗೊತ್ತಿಲ್ಲ, ತುಂಬಾ ಹಾಳಾಗಿದೆ ತಲಕಾಡು ರಸ್ತೆ. ಸೊ ಈಗ ವೈದ್ಯನಾಥೇಶ್ವರನ ದೇವಸ್ಥಾನದ ಕಡೆಗೆ ಹೊರಟಿದೀವಿ. ಬಿಸಿಲು ಮಾತ್ರ ಸುಮಾರಾಗಿದೆ. ನಾವು ಕಾರ್ ಒಳಗಡೆ ಕೂತಿದೀವಿ, ಅಷ್ಟು ಗೊತ್ತಾಗ್ತಾ ಇಲ್ಲ, ಇಳಿದ ಮೇಲೆ ಗೊತ್ತಾಗತ್ತೆ ಹೆಂಗಿದೆ ಅಂತ ಬಿಸಿಲು. ಓಕೆ, ಈಶ್ವರನ ದೇವಸ್ಥಾನಕ್ಕೆ ಯಾವ್ದು ದಾರಿ ಅಲ್ಲಿ ಹಾಕಿದ್ದಾರೆ. ಪಂಚಲಿಂಗ ದರ್ಶನ ಈ ಕಡೆನೆ. ಇದು ನದಿಗೆ ಹೋಗೋದು, ಇದು ದೇವಸ್ಥಾನಕ್ಕೆ. ದೇವಸ್ಥಾನದ ಇಲ್ಲಿ ಇರುತ್ತೆ, ಟಾಯ್ಲೆಟ್ಸ್ ಇರುತ್ತೆ, ಇಲ್ಲದೆ ಏನು
ಇದೆಲ್ಲ ಏನು ಬೇಡವಾ? ಏನು ಎತ್ಕೊಂಡು ಹೋಗ್ತೀಯಾ?
ಇವೆಲ್ಲ ಏನು ಬೇಡ. ಓಕೆ, ನೀರ್ ಬಾಟ್ಲು ಒಂದು ತಗೊಳ್ಳೋಣ ಚಿಕ್ಕ.
ನೀರು.
ಸರಿ, ಈಗ ರೀಚ್ ಆಗಿದ್ದೀವಿ ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ. ಬನ್ನಿ, ರಶ್ ಇಲ್ಲ ಅಂತ ಅನ್ಕೊಳ್ತೀವಿ, ನೋಡೋಕೆ ಜನ ಇಲ್ದೇ ಇರೋ ತರ ಇದಾರೆ. ಸೊ ಬನ್ನಿ, ಒಳಗಡೆ ಎತ್ಕೊಂಡು ಹೋಗಂಗಿಲ್ವಾ ದೀಪ? ಅಂಟಿಸಿ ಎತ್ಕೊಂಡು ಹೋಗ್ಬೋದಲ್ವಾ, ಅದನ್ನೇ ಕೇಳ್ತಾ ಇರೋದು.
ಎತ್ಕೊ ಹೋಗಿ ಅಂದ್ರೆ
ಸರಿ ಕೊಡಿ ದೀಪ. ಯಾವ್ದ್ರಲ್ಲಿ ಹಾಕ್ಕೊಡ್ತೀರಾ?
ಎಣ್ಣೆನೂ ಹಾಕೊಡ್ಬೇಕಾ?
ಹಾಂ, ಎಲ್ಲ ಹಾಕಿ ಕೊಡಿ.
ಇಂಥದ್ದು ಬೋಲ್ಗೆ ಹಾಕೊಡೋಣ?
ಹಾಂ, ಅದ್ರ ಬಟ್ ಸುಟ್ಟೋಗಲ್ವಾ?
ಅದಲ್ಲ, ಸುಟ್ಟೋಗಕ್ಕಿಲ್ಲ, ತಗೊಂಡೋಗಿ ಮಡ್ಗುಟ್ಟದೆ ಇದು ಮಾಡ್ತಾರೆ.
ಹಾಂ,
ಇದು ಒಂದು ಈ ಥರದ ಪ್ಲೇಟಲ್ಲಿ ಕೊಡಿ, ಇದೊಂದು ಪೇಪರ್ ಪ್ಲೇಟ್ ಕೊಡಿ, ಇದೇ ಕೊಡಿ ಸಾಕು. ಎಷ್ಟು ಅಮ್ಮ?
100 ರೂಪಾಯಿ ಆಯ್ತು. ದೀಪ ಕೊಡೇನ ತಾತ? 10 ರೂಪಾಯಿ ಇದಾವ.
ಸೊ ವೈದ್ಯನಾಥೇಶ್ವರನ ದರ್ಶನ ಆಯಿತು. ಒಳಗಡೆ ಎಲ್ಲ ದೀಪ ಹಚ್ಚೋಕೆ ಬಿಡಲ್ಲ, ಹಾಗಾಗಿ ಇಲ್ಲಿಯೇ ತೊಗೊಂಡು ಬಂದು ನಾವು ಪೂಜೆ ಮಾಡಿ ದೀಪನ ಬೆಳಗಿಸಬಹುದು. ತುಂಬ ಖುಷಿ ಆಯಿತು. ರಶ್ ಇಲ್ಲ ಇಲ್ಲಿ, ಆರಾಮಾಗಿ ದರ್ಶನ ಮಾಡ್ಕೊಂಡ್ವಿ. ಎಲ್ಲ ಕಡೆ ಲಿಂಗಗಳು. ಇದು ಅಮ್ಮನವರ ದೇವಸ್ಥಾನ. ಅಮ್ಮನವರೆಲ್ಲ ಬಿಡಲ್ಲ. ಅಮ್ಮನವರು ಕಾಣಿಸ್ತಾಳ ಗೊತ್ತಿಲ್ಲ. ಇಲ್ಲಿ ಕೂತ್ಕೊಳ್ಳೋಣ, ಇಲ್ಲಿ ಬನ್ನಿ. ಏನು ತಿಂತಾ ಇದ್ದೀರಾ ರೀ? ಪ್ರಸಾದ ನೋಡಿ ಬಳೆ. ಯಜಾಮಹೇ ಸುಗಂಧ. ಎಷ್ಟೊತ್ತವರೆಗೂ ಓಪನ್ ಇರುತ್ತಮ್ಮ?
ಆ ಸಾಯಂಕಾಲದವರೆಗೂ. ಇವತ್ತು ತೆಪ್ಪೋತ್ಸವ ಇದೆ.
ತೆಪ್ಪೋತ್ಸವ ಹೌದಾ?
ಇಲ್ಲೇ ಇದ್ದುಡಿ.
ಓ. ಪಾಪ ಯಮ್ಮ ರೀಸೆಂಟಾಗಿ ಅವರ ಹಸ್ಬೆಂಡ್ ತೀರ್ಕೊಂಡ್ಬಿಟ್ಟಂತೆ. ಮನೆಯಲ್ಲಿ ಯಜಮಾನ ಇಲ್ಲ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ. ಅಮ್ಮ ಹೇಳ್ತಾಯಿದ್ರು, ನನ್ನ ಕೈಲಿ ಈ ಕೆಲಸಗಳೆಲ್ಲ ಮಾಡಿಸ್ತಾನೆ ಇರಲಿಲ್ಲ, ಅವರೇ ಮಾಡ್ತಾಯಿದ್ರು, ಈಗ ನಾನೇ ಕಷ್ಟಪಡಬೇಕಾಗಿದೆ ಅಂತ ಅಳ್ತಾಯಿದ್ರು. ನನಗೆ ಒಂಥರ ಸಂಕಟ ಆಯಿತು. ಅಳಬೇಡಿ, ದೇವರಿದ್ದಾನೆ ಕಾಪಾಡ್ತಾನೆ ಅಂತ ಹೇಳಿದೆ. ಹಾಗೆ ಪೂಜೆ ಸಾಮಾನು ಕೂಡ ಮತ್ತೆ ತಗೊಂಡೆ ಅವ್ರ ಹತ್ರ. ಇಲ್ಲಿ ಇನ್ನೂ ಎರಡು ಲಿಂಗಗಳಿದೆ ಅಲ್ಲ, ಪಾತಾಳೇಶ್ವರ ಹಾಗೆ ಮರಳೇಶ್ವರ. ಅದನ್ನು ನೋಡೋಕ್ಕೂ ಮುಂಚೆ ಇಲ್ಲಿ ಭದ್ರಕಾಳಿ ಹಾಗೆ ವೀರಭದ್ರನ ದರ್ಶನ ಮಾಡಿಕೊಂಡು ಹೋಗಬೇಕು. ಒಳಗಡೆ ಎಲ್ಲೂ ವಿಡಿಯೋ ಅಥವಾ ಫೋಟೋ ತೆಕ್ಕೊಳ್ಳೋಕೆ ಬಿಡಲ್ಲ. ಈಗ ಭದ್ರಕಾಳಿ ಹಾಗೆ ವೀರಭದ್ರನ ದರ್ಶನ ಮಾಡಿಕೊಂಡು ನಾವು ಮರಳು ಗಾಡಿನಲ್ಲಿ ಹೋಗ್ತಾ ಇದ್ದೀವಿ ಪಾತಾಳೇಶ್ವರ ಹಾಗೆ ಮರಳೇಶ್ವರನನ್ನು ದರ್ಶನ ಮಾಡೋಕ್ಕೆ. ಬನ್ನಿ ಹೋಗೋಣ, ಹೇಗಿರುತ್ತೆ ನೋಡೋಣ.
ಮರಳಲ್ಲಿ ನಡೆಯೋದು ಒಂಥರ ಟಾಸ್ಕ್ ಥರ, ಕಾಲು ಎತ್ತಿಡೋದು ಕಷ್ಟ ಆಗುತ್ತೆ. ಬಟ್ ಏನಂದರೆ ಮೇಲೆ ಶೇಡ್ಗೆ ನೆರಳಿಗೆ ಇದಾಕಿದ್ದಾರೆ ಟಿನ್ ಶೀಟು, ಅದಕ್ಕೆ ಸೆಕೆ ಅನಿಸಲ್ಲ. ಬಟ್ ಮರಳಲ್ಲಿ ನಡೆಯೋದು ಸ್ವಲ್ಪ ಕಷ್ಟ. ಇಲ್ಲಿ ಎರಡು ಲಿಂಗಗಳಿದೆ, ಪಾತಾಳೇಶ್ವರ ಹಾಗೆ ಮರಳೇಶ್ವರ. ಸೊ ಅದನ್ನ ನೋಡಿಕೊಂಡು ಹೋಗೋದು. ಈ ದಾರಿ ಇಲ್ಲಿ ಮುರಿದೋಗ್ಬಿಟ್ಟಿದೆ, ಹಿಂಗೆ ಬರಬೇಕಾಗಿತ್ತು ಸೊಟ್ಟಮಟ್ಟ. ಈಗ ಬಂದು ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಾ ಇದ್ದಾರೆ ಪಾತಾಳೇಶ್ವರನ ದೇವಸ್ಥಾನ. ಪಾತಾಳೇಶ್ವರನ ದೇವಸ್ಥಾನ ಇಲ್ಲಿ ಇಟ್ಕೊಂಡಿದ್ದಾರೆ. ಮೆಲ್ಲಿಗಿಳಿರಿ ಹಿಡ್ಕೊಂಡು ಆರಾಮಾಗಿ.
ಹತ್ತಿಗೆ ಹತ್ಬಿಡ್ತೀನಿ, ಇಲ್ಲಿ ಇಟ್ಕೊ. ಬರ್ತೀಯಾ ಇಲ್ಲ?
ಇಲ್ಲಿಂದ ಹೋಗ್ತಾ ಇದ್ದೀವಿ. ಪಾತಾಳೇಶ್ವರನ ದರ್ಶನ ಆಯಿತು. ಸೊ ಪಾತಾಳೇಶ್ವರನ ದರ್ಶನ ಆಯಿತು. ಇದೇ ಪಾತಾಳೇಶ್ವರನ ದೇವಸ್ಥಾನ. ಒಳಗಡೆ ಎಲ್ಲ ಕ್ಯಾಮ್ರಾ ಅಲೌಡ್ ಇಲ್ಲ, ತೋರ್ಸೋಕ್ಕೂ ಆಗಲ್ಲ. ಸೊ ಹಾಗೆ ಒಳಗಡೆ ದೀಪಗಳನ್ನ ಕೂಡ ಬೆಳಗ್ಸೋಕ್ಕೆ ಬಿಡಲ್ಲ. ಔಟ್ಸೈಡೇ ಲಿಂಗಗಳನ್ನ ಇಟ್ಟಿರ್ತಾರಲ್ಲ, ಅಲ್ಲಿ ದೀಪನ ಹಚ್ಬೋದು. ಇದು ಪಾತಾಳೇಶ್ವರನ ದೇವಸ್ಥಾನ. ಈಗ ನೆಕ್ಸ್ಟು ಮರುಳೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಯಾವ ಸ್ಕೂಲು? ಯಾವ ಸ್ಕೂಲು? ಹಾಂ, ಯಾವ ಸ್ಕೂಲು? ಶಾರದಾ ಮಠ. ಎಲ್ಲಿಂದ?
ಯಾವೂರು? ಬೆಂಗಳೂರಾ?
ಬೆಂಗಳೂರಿಂದನಾ? ಅದೇ ನಾರಾಯಣನ ದೇವಸ್ಥಾನ ಇದು. ಅಲ್ಲಿ
ಇಲ್ಲಿ ಇಲ್ವಾ ಈಗ?
ನೀವು ಇಳೀರಿ ಕೆಳಗೆ, ನಿಧಾನಕ್ಕೆ ಇಳೀತಿರಲ್ಲ, ಇಳೀರಿ.
ಬಿಲ್ಪತ್ರ ಇದೆ, ದೀಪ ಇದೆ ಬೆಳಗ್ಗೆ.
ಮೇಲೆ ಅಮ್ಮನವರಾಣಿ ಶಾಪ ಕೊಟ್ಟಿರೋದು 5 ಲಿಂಗ ಗುರು.
ಮರಳೇಶ್ವರನ ದರ್ಶನ ಕೂಡ ಆಯಿತು ಚೆನ್ನಾಗಿ. ಸೊ ಎಲ್ಲ ಕಡೆನೂ ದೇವ್ರ ದೀಪ ಒಳಗಡೆ ಹಚ್ಚೋಕೆ ಬಿಡಲ್ಲ, ಹೊರಗಡೆನೇ ಲಿಂಗಗಳಿಟ್ಟಿರ್ತಾರೆ, ಅಲ್ಲಿ ಹಚ್ಬೋದು. ಸೊ ಹಚ್ಚಿದಾಯಿತು. ಈಗ ಇಲ್ಲಿ 3 ಲಿಂಗಗಳ ದರ್ಶನ ಆಯಿತು. ಕೀರ್ತಿ ನಾರಾಯಣನ ನೋಡಿಕೊಂಡು ಆಮೇಲೆ ಅರ್ಕೇಶ್ವರಂಗೆ ಹೋಗೋಣ. ಬಿಸಿಲಿಲ್ಲ, ಆದರೂ ಬಿಸಿಲಿರೋ ಥರ ಸೆಕೆ ಆಗ್ತಾಯಿದೆ.
ಅಲ್ಲಿ ಹೋಗಿ ನೋಡಿ, ಬಿಸಿಲಿಲ್ಲ ಅಂತ. ಓಹೋ, ನೆರಳಿರೋದಕ್ಕೆ ಏನೋ ಬಿಸಿಲಿಲ್ಲ ಅಂತ.
ಹೌದು, ಏನೋ ಪರವಾಗಿಲ್ಲ, ಅಷ್ಟೊಂದು ಸೆಕೆ ನೀರು ಸುರಿಯೋ ಅಷ್ಟು ಬಿಸಿಲಿಲ್ಲ ಅಂತ ಹಂಗೆ ಅನಿಸುತ್ತೆ.
ಓಹೋ,
ನಮ್ಮ ಯಜಮಾನ್ರಿಗೆ ಸುಮ್ಮನೆ ಹಿಂಗೆ ಬಗ್ಗದೇನೆ ಸೆಕೆ ಸುರಿದ್ಬಿಡುತ್ತೆ. ನಮಗೆ ಎಷ್ಟು ಕಷ್ಟಪಟ್ಟರು ಸೆಕೆನೇ ಬರಲ್ಲ, ಅದೇನೋ ಗೊತ್ತಿಲ್ಲ.
ಎಲ್ಲ ಪೀಸಾಗ್ಬಿಟ್ಟಿದೆ ತಲೆ ತಿಂದು ತಿಂದು, ಅದಕ್ಕೆ ಹಿಂಗೆ ಹಿಂದೆ ಸುರಿಯುತ್ತೆ.
ಹೌದು ಹೇಳಪ್ಪ. ಸೊ ಅಂಗಡಿಗೆ ಬಂದ್ವಿ. ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿ ನನ್ನ ಮೊಬೈಲ್ ಬಿದ್ದೋಗ್ಬಿಟ್ಟಿತ್ತು ಲಾಸ್ಟ್ ಟೈಮು. ಸದ್ಯ ಹೂ ಮಾರೋರು ಎತ್ತಿಟ್ಕೊಂಡಿದ್ರು. ನಮ್ಮ ಯಜಮಾನ್ರನ್ನೆಲ್ಲ ಕೇಳಿದ್ದಾರೆ, ಬಟ್ ಅವ್ರು ನಂಗೆ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಅಂದಿದ್ದಾರೆ. ಯಾಕೆಂದರೆ ನಾನು ಬೀಳ್ತಿರೋದು ಅವ್ರಿಗೂ ಗೊತ್ತಿಲ್ವಲ್ಲ. ಆಮೇಲೆ ಸದ್ಯ ಅವ್ರು ಬಂದು ಕೊಟ್ಟರು. ಮೊಬೈಲ್ಗಳು ಮಿಸ್ ಆದರೆ ಕೊಡೋರು ಉಂಟಾ? ಅವತ್ತೇನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ಇಲ್ಲಾಂದರೆ ಹೊಸ ಫೋನ್ ತಗೊಳ್ತಾ ಇದ್ದೆ ನಾನು.
ಅವು ಕಾರಲ್ಲಿ ಕಾರಲ್ಲಿ ಬಂದಿದ್ಯಾ
ಹಾಂ ಹೌದು, ನಾವಿಬ್ಬರೇ ಬಂದಿದ್ವಿ ಅವತ್ತೇನೋ, ನಮ್ಮ ಅದೃಷ್ಟ ಚೆನ್ನಾಗಿತ್ತು.
ಇಲ್ಲಿಗೆ? ಕಾರ್ ಇಲ್ಲೇ ಇತ್ತು.
ಇಲ್ಲ ಇಲ್ಲ, ಇಲ್ಲೇ ನಡ್ಕೊಂಡು ಬಂದಿದ್ವಿ. ಹಿಂಗೆ ಬಂದು ಇದೇ ದೇವಸ್ಥಾನ ಅಲ್ವಾ.
ಆಮೇಲೆ ಅದು.
ಈಗ ಬಿಸಿಲು ಗೊತ್ತಾಗ್ತಾ ಇದೆ ಹೊರಗಡೆ ಬಂದ ತಕ್ಷಣ ಅಲ್ವಾ?
ಹ್ಞೂ
ಈಗ ಬಿಸಿಲು ಗೊತ್ತಾಗ್ತಾ ಇದೆ. ಸೊ ಅದು ಚೌಡೇಶ್ವರಿ ಅಮ್ಮನ ದೇವಸ್ಥಾನ, ಚೆನ್ನಾಗಿದೆ ದೇವಸ್ಥಾನ. ಇವತ್ತು ಕೊನೆ ಸೋಮವಾರ ಅಲ್ವಾ, ಹಾಗಾಗಿ ತೆಪ್ಪೋತ್ಸವ ನಡೆಯುತ್ತೆ ಅಂತ. ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಹ್ಞೂ ತೋರಿಸಿ.
ಅದಕ್ಕೆ ಆ್ಯಕ್ಚುಲಿ ರಿವರಲ್ಲಿ ನಡೆಯುತ್ತೆ, ಇಲ್ಲಲ್ಲ, ತಲಕಾಡು ಕಾವೇರಿ ರಿವರಲ್ಲಿ ನಡೆಯುತ್ತೆ. ಇದೇನೋ ಪುಷ್ಕರಣಿ, ಇಲ್ಲೂ ಆಗ್ಬೋದೇನೋ, ಏನೋ ರೆಡಿ ಮಾಡ್ತಾ ಇದ್ದಾರೆ. ಹೌದು ನೋಡಿ, ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ತೆಪ್ಪೋತ್ಸವ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಶಿವಪ್ಪ ಗುಡಿಯಲ್ಲೇ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗಿರುತ್ತಲ್ಲ, ಅದಕ್ಕೆ ಶಿವಪ್ಪನಿಗೆ ಒಂದು ಔಟಿಂಗ್ ಬೋಟಲ್ಲಿ ಕರ್ಕೊಂಡು ಸುಮ್ಮನೆ ಹಂಗೆ ಒಂದು ರೌಂಡ್ ಹೊಡ್ಸ್ಕೊಂಡು ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಶಿವಪ್ಪನಿಗೆ ಒಂದು ಔಟಿಂಗ್, ಒಂದು ಪೂಜೆ ತೆಪ್ಪೋತ್ಸವದಲ್ಲಿ ಅಯ್ಯಪ್ಪನ ಕರ್ಕೊಂಡೋಗಿ ಪೂಜೆಗಳೆಲ್ಲ ಮಾಡಿ ಒಂದು ಫುಲ್ ಒಂದು ರೌಂಡ್ ಹೋಗಿ ಬರ್ತಾರೆ ಅನಿಸುತ್ತೆ. ಆ ಥರ ಹೇಳ್ತಾ ಇದ್ದೀನಿ ಇವ್ರಿಗೆ. ಕೀರ್ತಿನಾರಾಯಣ ದೇವಸ್ಥಾನ ಜಾಗ. ಸೊ ಇದು ಕೀರ್ತಿನಾರಾಯಣ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ. ಬ್ಯೂಟಿಫುಲ್.
ರೌಂಡ್ ಬರ್ತೀರಾ?
ಹೋಗೋಣ ಅಂದ್ರೆ ನಾವು
ರಾಜೇಶ ಬಾ. ರೌಂಡ್ ಬಂದ್ಬಿಡಿ.
ಗೊತ್ತಾಗ್ತಿಲ್ಲ. ತುಂಬ ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ತಲೆನೇ ತೆಗೆದು. ಹೋಗೋಣ. ಸೊ ಕಾರ್ ಇಲ್ಲಿವರೆಗೂ ಬರುತ್ತೆ. ಸೊ ಕೀರ್ತಿನಾರಾಯಣನ ದರ್ಶನ ಆಯಿತು. ಈಗ ನಾವು ಹೋಗ್ತಾ ಇದ್ದೀವಿ. ಊಟ ಮಾಡಬೇಕು ಎಲ್ಲಾದರೂ. ಇಲ್ಲಿ ಕೂತ್ಕೊಳ್ಳೋಕ್ಕೆ ಕೂತ್ಕೋಬೋದು, ಬಟ್ ಕೋತಿಗಳ ಕಾಟ, ಅದಕ್ಕೆ ನಂಗೆ ಭಯ ಅಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕೆ. ಸರಿ, ಹೊರಗಡೆ ಹೋಗ್ಬಿಟ್ಟು ಅಲ್ಲೆಲ್ಲಾದರೂ ನೋಡೋಣ, ಒಂದು ಕಡೆ ಕೂತ್ಕೊಂಡು ಊಟ ಮಾಡಿ ಆಮೇಲೆ ಅರ್ಕೇಶ್ವರನ ದೇವಸ್ಥಾನಕ್ಕೆ ಹೋಗೋಣ. ಈಗ ಹೋಗೋಣ ಬನ್ನಿ. ಎಲ್ಲ ಕಡೆ ದರ್ಶನ ಚೆನ್ನಾಗಾಯಿತು. ಇನ್ನು 2 ಲಿಂಗಗಳ ದರ್ಶನ ಮಾಡಿಬಿಟ್ರೆ 5 ಲಿಂಗಗಳ ದರ್ಶನ ಕಂಪ್ಲೀಟ್ ಆಗುತ್ತೆ. ಅದು ಕೊನೆ ಕಾರ್ತಿಕ್ ಸೋಮವಾರದ ದಿನ.
ಈಗ ಎಷ್ಟೊಂದು ಕ್ರೌಡ್ ಬರ್ತಾರೆ. ಓಹೋ, ಸಡನ್ ಆಗಿ ಊಟ ಮಾಡಿ ನಂತರ ಅರ್ಕೇಶ್ವರ ಹಾಗೆ ಮಲ್ಲಿಕಾರ್ಜುನ ದೇವಸ್ಥಾನ ಇದೆರಡು ಬಾಕಿ ಇದೆ. ಸದ್ಯಕ್ಕೆ ಫಸ್ಟು ಊಟಕ್ಕೆ ನಿಲ್ಲಿಸ್ಬೇಕು. ಓ, 3:15 ಆಗಿದೆ. ನಮ್ಮ ಯಜಮಾನ್ರಿಗೆ ಹೊಟ್ಟೆ ಹಸ್ದೇ ಇಲ್ಲ ಪಾಪ. 1 ಗಂಟೆಗೆ ಹಸುವು ಹಸುವು ಅಂತ 3:15 ಆಯ್ತು ರೀ ಟೈಮ್.
1 ಗಂಟೆ ಕೇಳಿದೆ, ನೀನು ಬೇಡ ಅಂದೆ.
1 ಗಂಟೆಗೆ ಎಲ್ಲಿ ಕೇಳಿದ್ರಿ?
ಮತ್ತೆ ಎಷ್ಟು ಗಂಟೆ ಅದು?
ಏನ್ ದೇವಸ್ಥಾನದ ಹತ್ರ ಕೇಳಿದ್ದ? ಎಲ್ಲೋ ಕೇಳ್ತಾರೆ ದೇವಸ್ಥಾನದ ಹತ್ರ. ಅಲ್ಲಿ ಕೇಳಿದ್ರೆ ಎಲ್ಲಿ ತಿನ್ನೋ? ದೇವಸ್ಥಾನದ ಹತ್ರ ತಿನ್ನಕ್ಕಾಗತ್ತಾ?
ಇಲ್ಲಿ ಬಂದಿರೋದೇ ಒಂದು ಕಾಲ್ಗೆ.
ಇವರೊಬ್ರು ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ವಲ್ಲ, ಅದಕ್ಕೆ ಹೊಟ್ಟೆ ಹಸಿವಿಲ್ಲ. ಈಗ ಎಲ್ಲಾದರೂ ಊಟಕ್ಕೆ ನಿಲ್ಲಿಸಿ ಊಟ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಹೊರಡೋಣ. ಬಿಸಿಲು ಮಾತ್ರ ಸಖತ್ತಾಗಿದೆ ಅಪ್ಪ, ಸಖತ್ ಬಿಸಿಲಿದೆ ಭಗವಂತ. ಓಕೆ, ರೋಡು ಹಂಗೆ ತುಂಬ ಮೋಸವಾಗಿದೆ. ತಲಕಾಡು ರೋಡು ಫುಲ್ಲು ಡುಮ್ಕ ಡುಮ್ಕ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೋಗೋ ಥರ ಇದೆ ರಸ್ತೆ.